ನಮ್ಮನ್ನು ಸೃಷ್ಟಿಸಿ ಪೋಷಿಸುವ ದೇವರು, ನಾನು ನಿನ್ನನ್ನು ಮೆಚ್ಚುತ್ತೇನೆ. ಈ ಹೊಸ ದಿನಕ್ಕಾಗಿ ನಾನು ನಿಮಗೆ ಧನ್ಯವಾದಗಳು. ಇಂದು ನಾವು ಭೇಟಿಯಾಗುವ ಎಲ್ಲಾ ಸಹೋದರರು, ಸಹೋದರಿಯರು, ಸಂಬಂಧಿಕರು ಮತ್ತು ಸ್ನೇಹಿತರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. ತಂದೆ, ಇಂದು ನಾವು ಮಾತನಾಡುವ ಪ್ರತಿಯೊಂದು ಮಾತಿನಲ್ಲಿ ಮತ್ತು ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿಯೂ ನಿನ್ನ ಅನುಗ್ರಹವು ಪ್ರಕಾಶಿಸಲಿ. ನಮ್ಮ ಮಾತುಗಳು ಮತ್ತು ಕಾರ್ಯಗಳು ಗಾಯಗೊಂಡ ಹೃದಯಗಳಿಗೆ, ಸೈತಾನನಿಂದ ಪ್ರಲೋಭನೆಗೊಳಗಾದ ಜನರಿಗೆ ಒಂದು ಸಾಂತ್ವನ ಮತ್ತು ಭರವಸೆಯಾಗಲು. ಮೊದಲಿನಿಂದಲೂ ನಿನ್ನನ್ನು ನಂಬಿದವರನ್ನು ಇಂದಿನವರೆಗೂ ಮುನ್ನಡೆಸುತ್ತಿರುವೆ ಎಂಬುದು ನಮಗೆ ಗೊತ್ತು. ತಂದೆಯೇ, ಎಲ್ಲಾ ಅಸಾಧಾರಣ ಸಂದರ್ಭಗಳಲ್ಲಿ ಹೇಗೆ ಜಯಿಸಬೇಕೆಂದು ನಮಗೆ ಕಲಿಸಿ, ನಮಗೆ ಮಾರ್ಗದರ್ಶನ ನೀಡಲು ನಿಮ್ಮ ಸಂದೇಶವಾಹಕರನ್ನು ಕಳುಹಿಸಿ. ನಮ್ಮ ಮಾನವ ಶತ್ರುಗಳು ನಮ್ಮ ಒಳ್ಳೆಯ ಕಾರ್ಯಗಳಿಂದ ನಿರಾಶೆಗೊಳ್ಳಲು ಅರ್ಥಮಾಡಿಕೊಳ್ಳಲು ನಾವು ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ. ಪ್ರಭು, ನಮ್ಮ ಕ್ರಿಯೆಗಳ ಮೂಲಕ ದುಷ್ಟರು ತಮ್ಮ ದುಷ್ಟ ಮಾರ್ಗಗಳಿಂದ ತಿರುಗಿ ನಿಮ್ಮ ಪ್ರೀತಿಯನ್ನು ಅರಿತುಕೊಳ್ಳುತ್ತಾರೆ. ಈ ಜಗತ್ತಿನಲ್ಲಿ ನಿಮ್ಮ ಪ್ರೀತಿಯ ರಾಜ್ಯವನ್ನು ಬಿತ್ತುವ ಮಕ್ಕಳಂತೆ ನಾವು ಬದುಕಲು ನಮಗೆ ಶಾಶ್ವತವಾಗಿ ಸಹಾಯ ಮಾಡಿ. ಆಮೆನ್.